Hi hello, welcome back to my channel ಹಿಟ್ಲರ್ ಕಲ್ಯಾಣ. ಅಂತೂ ಇಂತೂ ಮತ್ತೆ ಒಂದಾಗ್ತಾ ಇದ್ದಾರೆ ಅಕ್ಷತಾ ಮತ್ತು ಹಿಟ್ಲರ್. ನೀವು ಬಯಸ್ತಾ ಇದ್ದು ಇದೇ ಅಲ್ವಾ? ಮಿಸ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹತ್ತು ನಿಮಿಷಗಳ ನಂತರ ಕಾಫಿ ಕುಡಿತಾ ಬಾಲ್ಕನಿಯಲ್ಲಿ ನಿಂತಿದ್ದ ಸೌರಭ್ಗೆ ವಾಚ್ಮ್ಯಾನ್ ಒಳಗಡೆ ಬಿಡದೆ ಗೇಟ್ ಬಳಿ ಮಾತನಾಡ್ತಾ ಇದ್ದ ವಿಕ್ರಾಂತ್ನನ್ನು ನೋಡಿ ಫೋನ್ ತೆಗೆದುಕೊಂಡು ವಾಚ್ಮ್ಯಾನ್ಗೆ ಕರೆ ಮಾಡಿ ಅವನನ್ನು ಒಳಗಡೆ ಕಳುಹಿಸಲು ಹೇಳ್ದ. ಸೌರಭ್ ಜೊತೆ ಫೋನ್ನಲ್ಲಿ ಮಾತನಾಡಿ ಒಳಗಡೆ ಹೋಗಲು ವಾಚ್ಮ್ಯಾನ್ ವಿಕ್ರಾಂತ್ಗೆ ಹೇಳಿದ ಕರೆ ಬಂದಾಗಲೇ ವಿಷಯ ಅರ್ಥ ಮಾಡಿಕೊಂಡಿದ್ದ ವಿಕ್ರಾಂತ್ ಸುತ್ತಲೂ ನೋಡಿ ದೂರದಲ್ಲಿ ಬಾಲ್ಕನಿಯಲ್ಲಿ ನಿಂತು ತನ್ನನ್ನೇ ನೋಡ್ತಾ ಇದ್ದ ಸೌರಭ್ನನ್ನು ನೋಡಿ ಒಂದು ಕುತಂತ್ರದ ನಗುವನ್ನು ನೀಡಿ ಒಳಗಡೆ ಬಂದ ವಿಕ್ರಾಂತ್. ಅವನ ಮುಖದಲ್ಲಿ ಆ ಕುತಂತ್ರ ಎದ್ದು ಕಾಣ್ತಾ ಇರೋದನ್ನು ನೋಡಿ ಸೌರಭ್ ಮನಸ್ಸಿನಲ್ಲಿ ಈಗ ಇವನು ಮನೆಗೆ ಯಾಕೆ ಬಂದಿದ್ದಾನೆ ಎಂದುಕೊಂಡು ಕಾಫಿ ಮುಗಿಸಿ ಕೆಳಗಡೆ ಬರಲು ರೂಮ್ನಿಂದ ಹೊರಗಡೆ ಬಂದ. ಈ ಬಾರಿ ಒಳಗಡೆ ಬರ್ತಾ ಇದ್ದ ವಿಕ್ರಾಂತ್ನನ್ನು ಬಾಗಿಲಲ್ಲಿಯೇ ನೋಡಿದರೂ ರಂಗಮ್ಮ ಅವನನ್ನು ಒಳಗಡೆ ಬರಲು ಅಥವಾ ಕೂರಲು ಸಹ ಹೇಳಲಿಲ್ಲ. ಈಗ ತನ್ನ ಮುಖ್ಯ ಗಮನ ಕೇವಲ ಅಕ್ಷತಾಳಿಗಾಗಿ ಆಗಿದ್ದರಿಂದ ನಾಚಿಕೆ ಮುಜುಗರಂತಹವುಗಳು ವಿಕ್ರಾಂತ್ ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ದ. ತನ್ನನ್ನು ಕರೆಯದಿದ್ರೂ ಕೂಡ ಒಳಗಡೆ ಬರ್ತಾ ಇದ್ದ ವಿಕ್ರಾಂತ್ನನ್ನು ನೋಡಿ, ಏಯ್ ಅಲ್ಲೇ ನಿಲ್ಲಪ್ಪ ಎಂದು ರಾಘವಯ್ಯನವರ ಗಂಭೀರ ಧ್ವನಿ ಕೇಳಿಸಿತು. ರಾಘವಯ್ಯನವರ ಧ್ವನಿ ಗಟ್ಟಿಯಾಗಿ ಕೇಳಿಸಿದ್ರಿಂದ ರೂಮಿನಲ್ಲಿದ್ದ ಅಕ್ಷತಾ ಸಹ ದಿಗಿಲುಗೊಂಡು, ಯಾರಿಗೆ ಹಾಗೆ ಹೇಳ್ತಾ ಇದ್ದಾರೆ ತಾತಯ್ಯ ಅವರು ಎಂದು ಯೋಚಿಸಿ ರೂಮಿನ ಬಾಗಿಲನ್ನು ಸ್ವಲ್ಪ ತೆರೆದ್ಲು ಅಕ್ಷತಾ. ಅಲ್ಲಿ ವಿಕ್ರಾಂತ್ನನ್ನು ನೋಡಿದ ತಕ್ಷಣ ಭಯದಿಂದ ನಡುಗ್ತಾ ಅಲ್ಲೇ ನಿಂತುಬಿಟ್ಲು. ರಾಘವಯ್ಯನವರ ಮಾತು ಕೇಳಿ ಕೇವಲ ಮೂರು ಸೆಕೆಂಡ್ಗಳ ಕಾಲ ತನ್ನ ಕಾಲನ್ನು ಗಾಳಿಯಲ್ಲಿ ನಿಲ್ಲಿಸಿ ಮತ್ತೆ ಅದನ್ನು ಲೆಕ್ಕಿಸದೆ ವಿಕ್ರಾಂತ್ ತಕ್ಷಣ ಒಳಗಡೆ ಬಂದ. ನೇರವಾಗಿ ಒಳಗಡೆ ಬಂದು ಸೋಫಾದಲ್ಲಿ ಕೂರ್ತಾ ಇದ್ದ ವಿಕ್ರಾಂತ್ನನ್ನು ನೋಡಿ, ಏಯ್ ನೀನು ಮತ್ತೆ ಯಾಕೆ ಬಂದೆ? ಮೇಲಾಗಿ ನೇರವಾಗಿ ಬಂದು ನಮ್ಮ ಮನೆಯೊಳಗಡೆ ಕೂರಲು ನಿನಗೆ ನಾಚಿಕೆ ಆಗೋದಿಲ್ವೇ? ಇದೇನಾ ನಿಮ್ಮ ರಾಜವಂಶದ ಪದ್ಧತಿ? ಬೇಡ ಎಂದು ಅಸಹ್ಯ ಪಡುವವರ ಮನೆಗೆ ಹೋಗೋದೇ ರಾಜ ಮರ್ಯಾದೆಯೇ ಅಂದರು ರಾಘವಯ್ಯ. ರಾಘವಯ್ಯನವರ ಮಾತು ತನಗೆ ಅನಾವಶ್ಯಕ ಎಂಬಂತೆ ಫೋನ್ ನೋಡ್ತಾ ಇದ್ದ ವಿಕ್ರಾಂತ್ಗೆ ಅವ್ರ ಮಾತುಗಳು ಕಿರಿಕಿರಿ ಅನಿಸಿದ್ವು. ಏಯ್ ಮುದುಕ, ಸುಮ್ಮನೆ ಜಾಸ್ತಿ ಮಾತನಾಡದೆ ಹೋಗಿ ನಿನ್ನ ಕೆಲಸ ನೋಡು ಎಂದ ವಿಕ್ರಾಂತ್. ಎಷ್ಟು ಧೈರ್ಯ ನಿನಗೆ, ನನ್ನನ್ನೇ ಮುದುಕ ಅಂತೀಯಾ ಎಂದು ವಿಕ್ರಾಂತ್ನನ್ನು ಹೊಡೆಯಲು ಮುಂದೆ ಬಂದ ರಾಘವಯ್ಯ ಕೈಯನ್ನು ಎತ್ಕೊಂಡು. ಅವರು ಮಾಡ್ತಾ ಇದ್ದ ಕೆಲಸವನ್ನು ಗಮನಿಸಿದ ವಿಕ್ರಾಂತ್ ವೇಗವಾಗಿ ಪ್ರತಿಕ್ರಿಯಿಸಿ ತಕ್ಷಣ ಎದ್ದು ನಿಂತು ಅವರ ಕೈಯನ್ನು ಗಾಳಿಯ ವೇಗದಲ್ಲಿ ಹಿಡಿದು ನಿಲ್ಲಿಸಿದ.
ಅವರಿಬ್ಬರನ್ನ ಹಾಗೆ ನೋಡ್ತಾ ಇದ್ದ ಅಕ್ಷತಾ ವಿಕ್ರಾಂತ್ ತಾತಯ್ಯನವರಿಗೆ ಏನಾದರೂ ಮಾಡಿಬಿಡ್ತಾನೋ ಏನೋ ಎಂಬ ಭಯದಿಂದ ರೂಮಿನಿಂದ ವೇಗವಾಗಿ ಹೊರಗಡೆ ಓಡ್ಬಂದ್ಲು. How dare you, ನನ್ನ ಮೇಲೆ ಕೈ ಎತ್ತುತ್ತೀಯಾ ಎಂದು ಆ ಕೈಯನ್ನು ಹಾಗೇ ಹಿಡಿದು ಹಿಂದಕ್ಕೆ ಮಡಚ್ತಾ ಇದ್ದಾಗ ರೂಮ್ನಿಂದ ಹೊರಗಡೆ ಬಂದ ಅಕ್ಷತಾಳನ್ನು ನೋಡಿ ಅವರ ಕೈಯನ್ನು ಬಿಡದೇನೆ ಹಾಯ್ ಅಕ್ಷತಾ ಎಂದು ಕಣ್ಣು ಮಿಟುಕಿಸಿದ. ವಿಕ್ರಾಂತ್ನ ಈ ವರ್ತನೆಗೆ ಅಕ್ಷತಾ ಅಸಹ್ಯದಿಂದ ಒಂದು ನೋಟ ಬೀಸಿ ತಲೆ ತಗ್ಗಿಸಿದ್ಲು. ಆ ಬೆನ್ನ ಹಿಂದೆಯೇ ಕಣ್ಣು ಕಿತ್ತಿ ಹಾಕ್ತೀನಿ ಎಂದು ಗಡಸು ಧ್ವನಿಯಲ್ಲಿ ಮೆಟ್ಟಿಲುಗಳ ಮೇಲಿಂದ ಸೌರಭನ ಧ್ವನಿ ಕೇಳಿಸಿತು. ದಿಢೀರನೆ ಕೇಳಿಸಿದ ಆ ಧ್ವನಿಯ ರಾಘವಯ್ಯನವರ ಕೈಯನ್ನು ಬಿಟ್ಟು ತಲೆ ಎತ್ತಿ ನೋಡಿದ ವಿಕ್ರಾಂತ್. ಮೆಟ್ಟಿಲು ಇಳಿತಾ ಕಣ್ಣಿದೆ ಅಂತ ಕಂಡಿದ್ದನ್ನೆಲ್ಲ ನೋಡ್ತಾ ಕೆಟ್ಟ ಕೆಲಸ ಮಾಡಿದ್ಯೋ, ಅಸಿಸ್ಟೆಂಟ್ನ ಕಣ್ಣು ಕಿತ್ತು ಗೋಲಿ ಆಡ್ತೀನಿ ಎಂದು ಫೋನಲ್ಲಿ ಮಾತನಾಡ್ತಾ ಬರ್ತಾ ಇದ್ದ ಸೌರಭ್ ಹಾಗೆ ಕೆಳಗಡೆ ಬಂದು ಅಕ್ಷತಾಳಿಗೆ ಒಂದು ನೋಟ ನೀಡಿದ. ತಕ್ಷಣ ಅವಳು ಹೆದ್ರಿ ರೂಮಿನಿಂದ ಹೇಗೆ ಹೊರಗಡೆ ಬಂದೋ ಹಾಗೆ ವಾಪಸ್ ಹೊರಟು ಹೋದ್ಲು. ಸೌರಭ್ ಸೋಫಾದಲ್ಲಿ ಕೂತು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೇವಲ ಎರಡೂ ಬೆರಳುಗಳಿಂದ ವಿಕ್ರಾಂತ್ಗೆ ಕೊರಳು ಸನ್ನೆ ಮಾಡ್ದ. ಸೌರಭ್ ಹಾಗೆ ಮಾಡಿದ್ದು ವಿಕ್ರಾಂತ್ಗೆ ಅವಮಾನ ಅನಿಸಿತು. ವಿಕ್ರಾಂತ್ ಕೋಪದಿಂದ ನೋಡ್ತಾ ಅಕ್ಷತಾ ಹೋದ ರೂಮಿನ ಕಡೆ ನೋಡಿ ಸೋಫಾದಲ್ಲಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತ. ಏಯ್ ಅಸಿಸ್ಟೆಂಟ್, ನೀನೀಗ ನನ್ನ ಏರಿಯಾದಲ್ಲಿ ಇದೀಯಾ ದರಿದ್ರ, ನನ್ನ ಏರಿಯಾದಲ್ಲಿ ಇದ್ದೀಯಾ ಅಂತ ನನ್ನ ಪ್ರಾಪರ್ಟಿಯನ್ನು ಕಣ್ಣೆತ್ತಿ ನೋಡಲು ಪ್ರಯತ್ನಿಸಿದರೂ ಕಣ್ಣು ಕಿತ್ತು ಕಾಗೆಗಳಿಗೂ ಸಿಗದಂತೆ ಮಾಡಿಬಿಡ್ತೀನಿ ಬಡವ ಎಂದ ಸೌರಭ್. ಆ ಎಚ್ಚರಿಕೆ ತನಗೆ ಕೊಟ್ಟಿದ್ದಾನೆಂದು ಸ್ಪಷ್ಟವಾಗಿ ತಿಳಿದು ವಿಕ್ರಾಂತ್ ಕೋಪದಿಂದ ಮುಷ್ಟಿ ಬಿಗಿದ. ಹಬ್ಬ, ನೀನು ಮುಷ್ಟಿ ಬಿಗಿದು ಏನು ಮಾಡ್ತೀಯ? ಎಲ್ಲವನ್ನ ಮುಚ್ಕೊಂಡು ಮೊದಲು ನನ್ನ ಏರಿಯಾದಿಂದ ಹೊರಟು ಹೋಗು, ಇಲ್ಲ ಅಂದರೆ ಎಲ್ಲವನ್ನ ಕತ್ತರಿಸಿ ಕಳಿಸ್ತೀನಿ ಎಂದು ಹೇಳಿ ಫೋನ್ನ ಕಟ್ ಮಾಡಿದಂತೆ ಪಕ್ಕಕ್ಕೆ ಇಟ್ಟ ಸೌರಭ್. ವಿಕ್ರಾಂತ್ನ ಆಗಮನದ ಕಾರಣ ಈಗ ಹೇಳು, ನೀನು ಮತ್ತೆ ಯಾಕೆ ನಮ್ಮ ಮನೆಗೆ ಬಂದೆ ಅಂದ. ಹೈದರಾಬಾದ್ಗೆ ವಾಪಸ್ ಹೋಗಲು ದುಡ್ಡಿಲ್ವೇ ಎಂದು ಸೌರಭ್ ವ್ಯಂಗ್ಯವಾಗಿ ಕೇಳಿದ ವಿಕ್ರಾಂತ್ನನ್ನು. ಸೌರಭ್ನ ವ್ಯಂಗ್ಯಕ್ಕೆ ಕೋಪಗೊಂಡ ವಿಕ್ರಾಂತ್, ನನ್ನ ಪ್ರೀತಿಯನ್ನು ನನ್ನೊಂದಿಗೆ ತೆಗೆದುಕೊಂಡು ಹೋಗದೆ ನಾನು ಎಲ್ಲಿಗೂ ಹೋಗಲಿ ಅಂದ. ಅಬ್ಬಾ, ಹಾಗಿದ್ರೆ ಯಾವುದಾದ್ರೂ ದೇವಸ್ಥಾನದ ಮೆಟ್ಟಿಲನ್ನು ನೋಡಬಾರ್ದಿತ್ತಾ ಎಂದ ಸೌರಭ್. ಏಯ್ ನಿನ್ನ ಎಂದು ಆವೇಶದಿಂದ ವಿಕ್ರಾಂತ್ ಮೇಲೆದ್ದ. ನೀನು ಏನು ಮಾಡ್ತೀಯೋ, ಸುಮ್ಮನೆ ಬಾಯಿ ಮುಚ್ಕೊಂಡು ಯಾಕೆ ಬಂದ್ಯೋ ಹೇಳು ಎಂದ ಸೌರಭ್ ನಿರ್ಲಕ್ಷ್ಯವಾಗಿ. ಆಗಲೇ ವಿಕ್ರಾಂತ್ನ ಲಾಯರ್ ಮತ್ತೆ ಒಳಗಡೆ ಬಂದ. ವಿಕ್ರಾಂತ್ ಪಕ್ಕದಲ್ಲಿ ಕೂರ್ತಾ, ಮಿಸ್ಟರ್ ಸೌರಭ್, ನನ್ನ ಕ್ಲೈಂಟ್ ವಿಜಯ್ ಪ್ರತಾಪ್ ಅವರಿಗೆ ನಿಮ್ಮ ಮೇಲೆ ಅನುಮಾನ ಇದೆ. ನೀವು ಕಾಂಟ್ರಾಕ್ಟ್ ಹೆಸರಲ್ಲಿ ನಮ್ಮ ಮೊಮ್ಮಗಳನ್ನು ಬಂಧಿಸಿ ತೊಂದರೆ ನೀಡ್ತಾ ಇದ್ದೀರಿ ಎಂದು.
ಅವರು ಭಾವಿಸಿದ್ದಾರೆ. ಹಾಗಾಗಿ ತಮ್ಮ ಮನೆಯ ವಾರಸುದಾರಳನ್ನು ನಿಮ್ಮ ಬಳಿ ಒಬ್ಬಂಟಿಯಾಗಿ ಬಿಟ್ಟು ಹೋಗಲು ಅವರಿಗೆ ಇಷ್ಟ ಇಲ್ಲ. ನಿಮ್ಮ ಮೇಲೆ ನಂಬಿಕೆ ಕೂಡ ಇಲ್ಲ. ನಿಮ್ಮ ಬಳಿ ಇದ್ದರೆ ನಮ್ಮ ಮಗಳಿಗೆ ಏನಾಗ್ತದೆಯೋ ಎಂದು ಅಕ್ಷತಾಳ ತಂದೆಗೆ ಭಯವಾಗ್ತಾ ಇದೆ. ಹೇಗಾದರೂ ನೀವು ಆ ಹುಡುಗಿಯನ್ನು ಪರ್ಮನೆಂಟಾಗಿ ಮದುವೆಯಾಗಿಲ್ಲ ಅಲ್ವಾ? ಒಂದು ಮಗು ಹುಟ್ಟೋವರೆಗೆ ತಾನೇ ಕಾಂಟ್ರಾಕ್ಟ್ ಮ್ಯಾರೇಜ್ ಮಾಡ್ಕೊಂಡಿದ್ದೀರಿ. ಅದಕ್ಕಾಗಿ ಈ ಕೇಸ್ ತೀರ್ಮಾನ ಆಗೋವರೆಗೂ, ನಮ್ಮ ಮಗಳು ಅವರ ಬಳಿ ಹೋಗೋವರೆಗೂ ಒಂದು ನೀವೇ ಅವ್ರ ಮನೆಗೆ ಹೋಗಿ ಇರಬೇಕು, ಇಲ್ಲವೇ ಅವರ ಮನೆಯವರು ನಿಮ್ಮ ಮನೆಯಲ್ಲಿ ಇರಬೇಕು. ಹಾಗೆಂದು ಕೋರ್ಟ್ನಿಂದ ಆರ್ಡರ್ ತಂದಿದ್ದೇವೆ ಎಂದು ಕೆಲವು ಪೇಪರ್ಗಳನ್ನು ಸೌರಭ್ ಕೈಗೆ ಕೊಟ್ಟ ಆ ಲಾಯರ್. ಈ ಎರಡರಲ್ಲಿ ನೀವು ಯಾವುದನ್ನು ಒಪ್ಕೊಂಡ್ರೂ ನಮಗೇನೂ ಅಭ್ಯಂತರ ಇಲ್ಲ ಎಂದು ಹೇಳಿ ಲಾಯರ್, ನಾನು ಅವರ ಮನೆಗೆ ಹೋಗೋದೇ ನಾನ್ ಸೆನ್ಸ್ ಎಂದ ಸೌರಭ್ ಕೋಪದಿಂದ ಆ ಪೇಪರ್ಗಳನ್ನು ಓದುತ್ತಾ. ಇಲ್ಲವಾದರೆ ನನ್ನ ಕ್ಲೈಂಟ್ ಪ್ರತಾಪ್ ಅವರ ಪರವಾಗಿ ಅವರ ಮೊಮ್ಮಗಳಿಗೆ ಸೆಕ್ಯೂರಿಟಿಯಾಗಿ ಅವರ ಬಾವ ವಿಕ್ರಾಂತ್ ಅವರು ನಿಮ್ಮ ಮನೆಯಲ್ಲಿ ಇರ್ತಾರೆ ಎಂದ ಲಾಯರ್. ಇವನು ನನ್ನ ಮನೆಯಲ್ಲಿ ಇರೋದಾ? ನೆವರ್, ನಾನಂತೂ ಒಪ್ಪೋದಿಲ್ಲ. ಒಪ್ಕೊಂಡೇ ತೀರಬೇಕು ಮಿಸ್ಟರ್ ಸೌರಭ್. ಆಗ ನನ್ನ ಹೆಂಡತಿಗೆ, ನನಗೆ, ನನ್ನ ಮನೆಯವರಿಗೆ ಏನಾದರೂ ಆದರೆ ಯಾರು ಜವಾಬ್ದಾರರು? ಬೆನ್ನಿಗೆ ಇರಿಯುವುದು ನಮ್ಮ ರಾಜವಂಶದಲ್ಲಿ ಇಲ್ಲ ಅಂದ ವಿಕ್ರಾಂತ್. ಅದು ರಾಜರಿಗೂ ಸಲ್ಲದು ಎಂದು ವಿಕ್ರಾಂತ್ ಸೊಕ್ಕಿನಿಂದ ಹೇಳ್ದ. ಇದಕ್ಕಿಂತ ಮೊದಲು ಮಾಡಿದ್ದು ಅದನ್ನೇ ತಾನೇ, ಹೆಣ್ಣನ್ನು ಅಡ್ಡ ಇಟ್ಕೊಂಡು ನನ್ನನ್ನು ಗೆದ್ದು ಅಂದ್ಕೊಂಡು ನನ್ನ ಹೆಂಡತಿಯನ್ನು ಎತ್ಕೊಂಡು ಹೋಗಿದ್ದೆ ಎಂದ ಸೌರಭ್. ನನ್ನ ಅತ್ತೆ ಮಗಳು ಎಂದು ಪದಗಳನ್ನು ಒತ್ತಿ ಹೇಳ್ದ ವಿಕ್ರಾಂತ್. ಹಲ್ಲು ಉದುರುತ್ತೆ ಮಿಸ್ಟರ್ ಸೌರಭ್, ನೀವು ಅಲ್ಲಿಗೆ ಹೋಗ್ತಾ ಇದ್ದೀರಾ ಇಲ್ವೇ ನನ್ನ ಕ್ಲೈಂಟ್ ವಿಕ್ರಾಂತ್ನ ಇಲ್ಲಿ ಇರಲು ಒಪ್ತಿದ್ದೀರಾ? ಒಂದೇ ಮಾತಿನಲ್ಲಿ ಕೇಳಿದ ಲಾಯರ್. ಸೌರಭ್ ಸ್ವಲ್ಪ ಹೊತ್ತು ಯೋಚಿಸಿ, ನನಗೆ ಇವನ್ ಮೇಲೆ ನಂಬಿಕೆ ಇಲ್ಲ. ನನ್ನ ಮನೆಯವರ ಮೈ ಮೇಲೆ ಒಂದು ಸಣ್ಣ ಗೀಳು ಬಿದ್ದರು, ಕನಿಷ್ಠ ನನ್ನ ಹೆಂಡತಿ ಬಿಕ್ಕಳಿಕೆ ಬಂದರೂ ಸಹ ಅದಕ್ಕೆ ಇವನೇ ಕಾರಣ. ನಾನು ಇವನ್ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ತೇನೆ ಎಂದ ಸೌರಭ್. ನಿಮ್ಮವರಿಗೆ ಆಗಲಿ, ನಿಮಗಾಗಲಿ, ಅವರ ನಾದ್ನಿ ಆಗಲಿ, ನನ್ನ ಹೆಂಡತಿ ಎಂದು ಒತ್ತಿ ಹೇಳಿದ ಸೌರಭ್. ಹೌದು ಹೌದು, ನಿಮ್ಮ ಕಾಂಟ್ರಾಕ್ಟ್ ವೈಫ್ ಓಕೆ, ಅವರಿಗೆ ಏನೂ ಆಗೋದಿಲ್ಲ ಎಂದು ನನ್ನ ಭರವಸೆ ಕೊಡ್ತೀನಿ ಎಂದ ಲಾಯರ್. ಆದರೂ ನನಗೆ ನಂಬಿಕೆ ಇಲ್ಲ ಎಂದು ಸೌರಭ್ ತನ್ನ ಲಾಯರ್ನನ್ನು ಕರೆಸಿ ವಿಕ್ರಾಂತ್ನಿಂದ ಮತ್ತು ಅವನ ಕುಟುಂಬದಿಂದ ತನಗೆ, ತನ್ನ ಹೆಂಡತಿಗೆ ಮತ್ತು ತನ್ನ ಕುಟುಂಬಕ್ಕೆ ಪ್ರಾಣಹಾನಿ ಇದೆ ಎಂದು ನಮಗೆ ಏನಾದರೂ ಆದರೆ ಅದಕ್ಕೆ ಅವರೇ ಕಾರಣ ಎಂದು ಕೇಸ್ ಹಾಕಿ ವಿಕ್ರಾಂತ್ನನ್ನ ಮನೆಯಲ್ಲಿ ಇರಲು ಒಪ್ಪಿಕೊಂಡ. ಆದರೆ ಸೌರಭ್ನ ಯೋಜನೆ ಇನ್ನೊಂದಿತ್ತು. ಶತ್ರು ದೂರದಲ್ಲಿ ಇರೋದಕ್ಕಿಂತ ಕಣ್ಣೆದುರು ಇದ್ದರೆ ಅವನ ಮುಂದಿನ ಹೆಜ್ಜೆ ಏನೋ ಎಂದು ತಿಳಿಯುತ್ತದೆ ಅಂತ ಅಂದ್ಕೊಂಡು ಒಪ್ಕೊಂಡ. ನಂತರ ಇಬ್ಬರ ಲಾಯರ್ಗಳು ಹೊರಟು ಹೋದರು. ಸೌರಭ್ ಕೆಳಗಡೆ ಇರುವ ಗೆಸ್ಟ್ ರೂಮ್ನಲ್ಲಿ ವಿಕ್ರಾಂತ್ಗೆ ತೋರಿಸಿದ.
ರಂಗಮ್ಮ ಮಾತ್ರ ವಿಕ್ರಾಂತ್ನ ಮೇಲೆ ಕೋಪಗೊಂಡು ಕನಿಷ್ಠ ಅವನಿಗೆ ಕುಡಿಯಲು ನೀರನ್ನು ಕೂಡ ಕೊಡಲಿಲ್ಲ. ಆ ರಾತ್ರಿ ಅಕ್ಷತಾ ಮತ್ತು ಸೌರಭ್ ನಡುವಿನ ಜಗಳ ಅದೇ ದಿನ ರಾತ್ರಿ ರಂಗಮ್ಮ ಅಕ್ಷತಾಳಿಗೆ ಊಟವನ್ನು ರೂಮಿನೊಳಗೆ ತೆಗೆದುಕೊಂಡು ಹೋದ್ಲು. ಅವಳಿಗೆ ಊಟ ಬಡಿಸುತ್ತಾ ಸೌರಭ್ ಬೆಳಗಿನಿಂದ ಏನೂ ತಿಂದಿಲ್ಲ ಅಮ್ಮ ಎಂದು ತಾನು ಹೋದಾಗಿಂದ ಹೆಚ್ಚಾಗಿ ಡ್ರಿಂಕ್ ಮಾಡ್ತಲೇ ಇದ್ದಾರೆ ಎಂದು ಹೇಳಿದ್ಲು ರಂಗಮ್ಮ. ಅದು ಕೇಳಿದ ಅಕ್ಷತಾಳಿಗೆ ತಿನ್ನಲು ಅನ್ನಿಸ್ಲಿಲ್ಲ. ಸ್ವಲ್ಪ ತಿಂದು ಇನ್ನು ಸಾಕು ಅಂದ್ಲು ಅಕ್ಷತಾ. ಅದೇನಮ್ಮ ಇಷ್ಟು ಕಡಿಮೆ ತಿಂತಾ ಇದ್ದೀಯಾ ಎಂದು ರಂಗಮ್ಮ ಕೇಳಲು, ನನಗೇನು ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ ಚಿಕ್ಕಮ್ಮ ಅಂದ್ಲು. ಸರಿ, ಸ್ವಲ್ಪ ಹೊತ್ತಿನ ನಂತರ ಹಾಲು ಜಾಸ್ತಿ ಕುಡಿಯುವಂತೆ ಎಂದು ರಂಗಮ್ಮ ಹೊರಟಾಗ, ಪ್ಲೀಸ್ ನನಗೆ ಒಂದು ಸಹಾಯ ಮಾಡ್ತೀರಾ ಅಂದ್ಲು ಅಕ್ಷತಾ. ಏನಮ್ಮ? ಸೌರಭ್ ಅವರಿಗೆ ಒಂದು ಪ್ಲೇಟ್ನಲ್ಲಿ ಊಟ ಹಾಕಿಕೊಂಡು ಕೊಡಿ, ನಾನು ತೆಗೆದುಕೊಂಡು ಹೋಗ್ತೇನೆ ಅಂದ್ಲು ಅಕ್ಷತಾ. ಬೇಡಮ್ಮ, ಅವರು ನಿಮ್ಮ ಮೇಲೆ ತುಂಬಾ ಕೋಪದಲ್ಲಿ ಇದ್ದಾರೆ. ಏನೂ ಪರವಾಗಿಲ್ಲಮ್ಮ, ನಾನು ಸಹಿಸ್ಕೊಳ್ಬಲ್ಲೆ, ಪ್ಲೀಸ್ ನನಗೆ ಒಂದು ಪ್ಲೇಟ್ನಲ್ಲಿ ಊಟ ಹಾಕಿ ತಂದುಕೊಡಿ ಅಂದ್ಲು ಅಕ್ಷತಾ. ಹೌದು ಸರಿ ಅಮ್ಮ ಎಂದು ಹೋಗಿ ಹತ್ತು ನಿಮಿಷಗಳಲ್ಲಿ ಪ್ಲೇಟ್ನಲ್ಲಿ ಅಕ್ಷತಾಳನ ಊಟ ಬಡಿಸಿ ಕೈಗೆ ತಂದುಕೊಟ್ಲು. ಊಟದ ಪ್ಲೇಟ್ನೊಂದಿಗೆ ರೂಮಿಗೆ ಬಂದ ಅಕ್ಷತಾಳನ್ನು ನೋಡಿ ಕೋಪದಿಂದ, ಏ ಡಸ್ಕಿ, ನೀನು ಯಾಕೆ ಬಂದೆ ನನ್ನ ರೂಮ್ಗೆ ಎಂದು ಸೌರಭ್ ಕೂಗಿದ. ಸೌರಭ್ನ ಕೋಪ ಅಬ್ಬರ ತನಗೆ ಏನೂ ಸಂಬಂಧ ಇಲ್ಲದಂತೆ ನೇರವಾಗಿ ಬಂದು ಸೌರಭ್ನ ಪಕ್ಕದಲ್ಲೇ ಕೂತು ಪಲ್ಯ ಕಲಸಿ ತನ್ನ ಕೈಯಲ್ಲಿ ಒಂದು ತುತ್ತು ತೆಗೆದು ಅವನ ಬಾಯಿ ಮುಂದೆ ಇಟ್ಲು ಅಕ್ಷತಾ. ಏನೇ ಸೊಕ್ಕ, ನಾನು ಮಾತನಾಡ್ತಾ ಇದ್ರು ಕೇಳದೆ ನನ್ನ ಪಕ್ಕದಲ್ಲಿ ಕೂತಿದ್ದೀಯಾ ಎಂದು ಕೋಪದಿಂದ ಕೇಳಿದ ಸೌರಭ್. ಈಗ ನೀವು ಬಾಯಿ ತೆರೆಯದಿದ್ರೆ ಹೀಗೆ ಪಕ್ಕದಲ್ಲಿ ಅಲ್ಲ, ನಿಮ್ಮ ಮಡಿಲಲ್ಲಿಯೇ ಕೂರ್ತೇನೆ ಎಂದು ಮೂತಿನ ತಿರುಗಿಸುತ್ತಾ ಹೇಳಿದ್ಲು ಅಕ್ಷತಾ. ಏನೇ ಹುಚ್ಚು ಹುಚ್ಚಾಗಿ ಮಾತನಾಡ್ತೀಯಾ, ಕೊಲ್ತೇನೆ ನಿನ್ನ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ವೇ? ಇನ್ನು ಯಾಕೆ ಈ ನಾಟಕಗಳು, ಹೊರಟು ಹೋಗು ಇಲ್ಲಿಂದ ಎಂದು ತುಂಬ ಸೀರಿಯಸ್ ಆಗಿ ಹೇಳ್ದ ಸೌರಭ್. ಅಕ್ಷತಾ ಅಳುವ ಮುಖ ಮಾಡಿಕೊಂಡ್ಲು. ಕಣ್ಣುಗಳಲ್ಲಿ ನೀರು ಬರ್ತಾಯಿದ್ರೆ ಕಷ್ಟಪಟ್ಟು ಅದನ್ನು ತಡೆದು ಬಿಕ್ಕಲು ಶುರು ಮಾಡಿದ್ಲು. ಅಪ್ಸ್, ಏಯ್ ನಿಲ್ಲಿಸು ನಿನ್ನ ನಾಟಕಗಳು, ಈಗ ಯಾಕೆ ಅಳ್ತಾ ಇದೀಯಾ? ಈಗ ಅಳು ನಿಲ್ಲಿಸ್ತೀಯಾ, ಇಲ್ಲ ಅಂದರೆ ನನ್ನ ಕೈಯಲ್ಲಿ ಒದೆ ತಿಂತೀಯ? ಏಯ್ ಡೊಂಕು ಡಸ್ಕಿ, ಅದೇನದು ಆ ನೋಟ, ಕಣ್ಣು ಕೆಳಗಡೆ ಇಳಿಸು, ಇಲ್ಲ ಅಂದರೆ ಕಣ್ಣು ಚುಚ್ಚಿ ಕುರುಡಿ ಡಸ್ಕಿಯನ್ನು ಮಾಡಿಬಿಡ್ತೀನಿ ಅಂದ. ಸೌರಭ್ನ ಎಚ್ಚರಿಕೆಗೆ ತಕ್ಷಣ ಕಣ್ಣುಗಳನ್ನು ಮತ್ತೆ ಕೆಳಗಡೆ ಇಳಿಸಿದ್ಲು. ಅಕ್ಷತಾಳ ಭಯ ನೋಡಿ ಸೌರಭ್ನ ತುಟಿಗಳ ಮೇಲೆ ಒಂದು ತೃಪ್ತಿಯ ನಗು ಬಂದು ಹಾಗೆ ಮಿಂಚಿ ಮಾಯವಾಯಿತು. ಮಾಡಿದ ಸಾಕು ಬಿಡು, ಹೋಗು ಈಗ ಇಲ್ಲಿಂದ ಹೊರಟು ಹೋಗು ಅಂದ. ಹ್ಞೂ ಹ್ಞೂ ನೀವು ತಿಂದರೆ ಮಾತ್ರ ನಾನು ಹೋಗ್ತೇನೆ ಅಂದ್ಲು ಅಕ್ಷತಾ. ಅಕ್ಷತಾಳ ಉತ್ತರಕ್ಕೆ ಸೌರಭ್ಗೆ ಸಿಟ್ಟು ಬಂದು ಟೇಬಲ್ ಮೇಲಿದ್ದ ನೀರಿನ ಗ್ಲಾಸನ್ನು ತೆಗೆದು ದಬ್ ಅಂತ ಕೆಳಗಡೆ ಎಸೆದು ಒಡೆದು ಕೋಪದಿಂದ.
ಆ ಲೋಟ ಪಳ್ಳೆಂದು ಸದ್ದು ಮಾಡಿ ನೂರಾರು ತುಂಡುಗಳಾದ ಗ್ಲಾಸ್ ನೋಡಿ ಗಟ್ಟಿಯಾಗಿ ಕಣ್ಣನ್ನು ಮುಚ್ಚಿದ್ಲು ಅಕ್ಷತಾ. ಒಂದ್ಸಲ ಹೇಳಿದರೆ ಅರ್ಥ ಆಗೋದಿಲ್ವೇ? ಯಾಕೆ ಪದೇ ಪದೇ ಹೇಳಿದ್ದನ್ನೇ ಹೇಳಿ ನನಗೆ ಕೋಪ ತರಿಸ್ತಾ ಇದೀಯಾ? ನಾನಿರುವ ಕೋಪದಲ್ಲಿ ಹೊಡೆದರೆ ಅರ್ಧ ನಿಮಿಷದಲ್ಲಿಯೇ ಸತ್ತು ಹೋಗ್ಬಿಡ್ತೀಯ ಅಂತ ತುಂಬಾ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೇನೆ. ಅದನ್ನು ಅಡ್ವಾಂಟೇಜಾಗಿ ತೆಗೆದುಕೊಂಡು ಜಾಸ್ತಿ ಮಾಡ್ತಾ ಇದೀಯಾ ಡಸ್ಕಿ. ನನ್ನ ಕೋಪ ಹೆಚ್ಚು ಹೊತ್ತು ಕಂಟ್ರೋಲ್ ಮಾಡೋದು ನನ್ನಿಂದ ಆಗೋದಿಲ್ಲ ಅಂತ ನಿನಗೆ ಗೊತ್ತಿದೆ. ಈ ರೂಮ್ನಿಂದ ಎಷ್ಟು ಬೇಗ ಹೊರಗಡೆ ಹೋಗ್ತೀಯೋ ನಿನ್ನ ಮೈಗೆ ಅಷ್ಟೇ ಒಳ್ಳೆಯದು ಎಂದು ಹೇಳ್ದ ಸೌರಭ್. ಸೌರಭ್ನ ಕೋಪಕ್ಕೆ ಅಕ್ಷತಾಳಿಗೆ ಒಳಗಡೆ ಭಯದಿಂದ ಸತ್ತು ಹೋಗುವಂತೆ ಆಗ್ತಾಯಿದ್ರು ಸೌರಭ್ನ ಬಗ್ಗೆ ಕಾಳಜಿ ವಹಿಸಬೇಕಾದವಳು ತಾನೇ ಎಂದು ಹೇಗಾದರೂ ಸರಿ ಸೌರಭ್ಗೆ ತಿನ್ನಿಸಬೇಕು ಎಂದು ನಿಶ್ಚಯಿಸಿ ಅಲ್ಲಿಂದ ಬಂದಿದ್ಲು ಅಕ್ಷತಾ. ಅದಕ್ಕಾಗಿ ನೀವು ತಿಂದರೆ ಮಾತ್ರ ನಾನು ಹೋಗೋದು, ಇಲ್ಲ ಅಂದರೆ ಹೋಗೋದಿಲ್ಲ. ಬೈದರೆ ಸಹಿಸ್ಕೊಳ್ತೇನೆ, ಹೊಡೆದರೆ ಅನುಭವಿಸ್ತೇನೆ, ಕೊಂದರೆ ಸಾಯ್ತೇನೆ, ಆದರೆ ನಿಮಗೆ ತಿನ್ನಿಸದೆ ನಾನು ಖಂಡಿತ ಹೋಗೋದಿಲ್ಲ ಎಂದು ಖಚಿತವಾಗಿ ಹೇಳಿದ್ಲು ಅಕ್ಷತಾ. ಅಳ್ತಾ ಇದ್ದ ಅಕ್ಷತಾಳ ಕೆನ್ನೆಯನ್ನು ಗಟ್ಟಿಯಾಗಿ ಹಿಡಿದು ಒತ್ತುತ್ತಾ, ಈ ಮಧ್ಯೆ ನಿನಗೆ ತುಂಬ ಜಾಸ್ತಿಯಾಗಿದೆ ಅಲ್ವೇ? ನಾನಿಲ್ಲಿ ಹುಚ್ಚಿನಂತೆ ಕೂಗ್ತಾ ಇದ್ರು ನೀನು ಮಾತ್ರ ಸೈಲೆಂಟಾಗಿ ಇದ್ದೀಯಾ ಅಂದರೆ ಏನರ್ಥ? ಇಷ್ಟು ದಿನ ಭಯ ಇರ್ತಿತ್ತು, ಈಗ ನಿನಗೆ ಹಣ ಇದೆ ಅಂತ ಗೊತ್ತಾದ ಮೇಲೆ ಇವನಿಗೆ ಯಾಕೆ ಹೆದರಬೇಕು ಅಂತ ಸೊಕ್ಕು ತುಂಬ ಬೆಳೆದಿದೆ ಅಲ್ವಾ ನಿನಗೆ ಎಂದು ಕೋಪದಿಂದ ಹೇಳ್ದ. ಸೌರಭ್ ಹಾಗೆ ಹೇಳಿದ ತಕ್ಷಣ ಅಲ್ಲಿವರೆಗೆ ಕಣ್ಣುಗಳನ್ನು ಕೆಳಗಡೆ ಇಳಿಸಿ ಅಳ್ತಾ ಇದ್ದ ಅಕ್ಷತಾ ಸೌರಭ್ನ ಮಾತಿಗೆ ಚಕ್ ಎಂದು ಕಣ್ಣು ಎತ್ತಿ ಅವನನ್ನು ಚುರುಕಾಗಿ ನೋಡಿದ್ಲು. ಅಕ್ಷತಾಳ ಹಠಮಾರಿ ಸ್ವಭಾವಕ್ಕೆ ಸೌರಭ್ಗೆ ಆಶ್ಚರ್ಯ ಆದರೂ ಕೂಡ ಮತ್ತೆ ತಕ್ಷಣ, ಏನೇ ಎಷ್ಟು ಹೊತ್ತಿಂದ ತಿನ್ನಿ ತಿನ್ನಿ ಅಂತ ತುಂಬ ಪ್ರೀತಿ ತೋರಿಸ್ತಾ ಇದ್ದೀಯಾ? Last time gun shot miss ಆಗಿದೆ ಅಂತ ಈ ಬಾರಿ ಇದರಲ್ಲಿ ಪಾಯ್ಸನ್ ಏನಾದರೂ ಬೆರೆಸಿದೀಯಾ ಏನು? ತಿನ್ನುವವರಿಗೆ ಕದಲೋದಿಲ್ಲ ಅಂತ ಬೇರೆ ಹೇಳ್ತಾ ಇದೀಯಾ ಎಂದು ಕೇಳಿದ ಸೌರಭ್. ಸೌರಭ್ ಹಾಗೆ ಹೇಳಿದ್ದೇ ತಡ, ತಕ್ಷಣ ಆಕ್ರೋಶದಿಂದ ತನ್ನ ಕೈಯಲ್ಲಿರುವ ತುತ್ತನ್ನು ತಾನೇ ತಿಂತಂತ ತಿನ್ನುತ್ತಾ ಕಸಬಿಸ ಅಂತ ಜಿಗಿದು ಗುಟುಕ್ ಎಂದು ನುಂಗಿ ಮತ್ತೆ ಪ್ಲೇಟ್ನಲ್ಲಿ ಮತ್ತೊಂದು ತುತ್ತು ತೆಗೆದು ಅದೇ ಸ್ಥಾನದಲ್ಲಿ ಸೌರಭ್ನ ಬಾಯಿ ಮುಂದೆ ಇಟ್ಲು. ಏನೇ ಕೊಬ್ಬು, ನಿನ್ನ ಎಂಜಲ ನಾನು ತಿನ್ನಬೇಕೇ ಎಂದು ಐಬ್ರೋಸ್ನ ಎತ್ತಿ ಕೇಳ್ದ ಸೌರಭ್. ಇನ್ನೂ ಆಕ್ರೋಶ ತಡೆಯಲಾಗದ ಅಕ್ಷತಾ ದಿಗ್ಗನೆ ಪ್ಲೇಟ್ ತೆಗೆದು ಪಕ್ಕಕ್ಕೆ ಇಟ್ಟು ನೇರವಾಗಿ ಬಂದು ಸೌರಭ್ನ ಮಡಿಲಲ್ಲಿ ಕೂತು ಅವನ ತುಟಿಗಳನ್ನು ಹಿಡಿದ್ಲು. ಯಾವಾಗಲೂ ಸೌರಭ್ ಮುತ್ತು ಕೊಡೋದೇ ಹೊರತು ಅವಳು ಎಂದಿಗೂ ಮೊದಲು ಹೆಜ್ಜೆ ಇಡದ ಕಾರಣ ತನಗೆ ಬಂದಂತೆ ಮುತ್ತು ಕೊಟ್ಟು ಒಂದು ಗ್ರೇಟ್ ಕಿಸ್ ಎಂಬಂತೆ ಭಾವಿಸಿ ಎರಡೂ ನಿಮಿಷಕ್ಕೆ ಬಿಟ್ಟು, ಈಗ ಇದು ಎಂಜಲು ಅಲ್ವಾ ಎಂದು ಕೇಳಿದ್ಲು. ಅಕ್ಷತಾಳ ಸೊಂಟ ಹಿಡಿದು ಎತ್ತಿ ಬೆಡ್ ಮೇಲೆ ಕೂರಿಸಿ, ನಿನಗೆ ತುಂಬ ಮಿತಿ ಮೀರಿದೆ ಡಸ್ಕಿ.
ನಿನಗೆ ಹೊಡೆತಗಳು ಸಿಗದ ಕಾರಣ ಓವರ್ ಮಾಡ್ತಾ ಇದ್ದೀಯಾ? ಹೊಡೆದ್ರೆ ಹೊಡಿ, ಆದರೂ ನಾನು ಹೋಗೋದಿಲ್ಲ ಅಂದ್ಲು. ಇನ್ನು ಸೌರಭ್ ವಿಚಿತ್ರವಾಗಿ, ಸರಿ ನಾನು ತಿಂತೇನೆ ಬಿಡು, ಆದರೆ ನೀನು ನೀವು ತಿಂದರೆ ಮಾತ್ರ ನಾನು ಹೋಗ್ತೇನೆ. ಹಾಗಿದ್ರೆ ಪ್ಲೇಟ್ ಹೀಗೆ ಕೊಡು. ಹ್ಞೂ ನಾನೇ ತಿನ್ನಿಸ್ತೇನೆ. ಏಯ್, ಮತ್ತೆ ಚೆನ್ನಾಗಿ ನಂಬಿಸಿ ಈ ಬಾರಿ ಸಂಪೂರ್ಣವಾಗಿ ಕೊಂದು ಹೋಗೋದಕ್ಕೇನಾ ಎಂದು ಕೋಪದಿಂದ ಹೇಳ್ತಾ ಅಕ್ಷತಾಳ ಕೈ ಹಿಡಿದು ಹೊರಗಡೆ ಹೇಳ್ಕೊಂಡು ಹೋಗಿ ರೂಮಿನ ಹೊರಗೆ ಬಿಟ್ಟು, ಸುಮ್ಮನೆ ಇದ್ದೇನೆ ಅಂತ ಏನು ಮಾಡಿದರೂ ಬಿಡ್ತೇನೆ ಅಂತ ಅಂದ್ಕೊಳ್ಬೇಡ. ಇನ್ನು ಮುಂದೆ ನನಗೆ ಅಂತರ ಕಾಯ್ದುಕೋ, ಇಲ್ಲ ಅಂದರೆ ಅನಾವಶ್ಯಕವಾಗಿ ನನ್ನ ಕೈಯಲ್ಲಿ ಒದೆ ತಿಂತೀಯ, ಇನ್ನು ಹೋಗು ಎಂದು ಅವಳನ್ನು ಅಲ್ಲೇ ಬಿಟ್ಟು ಅವಳ ಮುಖದ ಮೇಲೇ ಡೋರ್ನ ಕ್ಲೋಸ್ ಮಾಡಿದ ಸೌರಭ್. ಸೌರಭ್ ಡೋರ್ ಕ್ಲೋಸ್ ಮಾಡಿದರೂ ಸಹ, ಸೌರಭ್ ಅವರೇ, ನೀವು ನನ್ನನ್ನು ಹೊರಗಡೆ ಕಳುಹಿಸಿದರೂ ನಾನು ಇಲ್ಲೇ ಇರ್ತೀನಿ, ಆದರೆ ನೀವು ತಿಂದು ಖಾಲಿ ಮಾಡಿದ ಪ್ಲೇಟ್ ನಾನು ನೋಡೋವರೆಗೂ ನಾನು ಇಲ್ಲಿಂದ ಕದಲೋದೇ ಇಲ್ಲ. ನೀವು ಎಷ್ಟು ಹೊತ್ತು ಡೋರ್ ಓಪನ್ ಮಾಡದೇ ಇದ್ದರೂ ನಾನು ಅಷ್ಟು ಹೊತ್ತು ಇಲ್ಲೇ ನಿಂತಿರ್ತೇನೆ, ಆದರೆ ನನ್ನ ರೂಮಿಗೆ ಮಾತ್ರ ಹೋಗೋದಿಲ್ಲ, ಕನಿಷ್ಠ ಕೂರೋದೂ ಇಲ್ಲ. ಇನ್ನು ನಿಮ್ಮಿಷ್ಟ ಎಂದು ಕೂಗಿ ಹೇಳಿದ್ಲು ಅಕ್ಷತಾ. ಒಳಗಡೆ ಇದ್ದ ಸೌರಭ್ ಅಸಹನೆಯಿಂದ, ಆ ಇದು ಎಷ್ಟು ಹಠಮಾರಿಯಾಗಿ ಬದಲಾಗಿದ್ದಾಳೆ ಏನು ಎಂದು ಮತ್ತೆ ಕೋಪದಿಂದ ಡೋರ್ ಓಪನ್ ಮಾಡಿ ಕೈ ಹಿಡಿದು ಅಕ್ಷತಾಳನ್ನು ಒಳಗಡೆ ಕರ್ಕೊಂಡು ಹೋಗಿ ಸೋಫಾದಲ್ಲಿ ಕೂರಿಸಿದ. ಅಕ್ಷತಾ ಏನೋ ಹೇಳಲು ಹೋಗ್ತಾ ಇದ್ದಾಗ ಕೈ ಅಡ್ಡ ಇಟ್ಟು ತಾನು ಹೋಗಿ ಪ್ಲೇಟ್ ತೆಗೆದುಕೊಂಡು ಚೇರ್ನಲ್ಲಿ ಕೂತು ಟಕಟಕ ಅಂತ ಒಂದು ನಾಲ್ಕು ತುತ್ತು ಬಾಯಲ್ಲಿ ಹಾಕ್ಕೊಂಡು ಇನ್ನೂ ತಿನ್ನಲು ಅನಿಸದೆ ಪ್ಲೇಟ್ನಲ್ಲಿಯೇ ಕೈ ತೊಳೆದ ಸೌರಭ್. ತನ್ನ ಕೈಯಿಂದ ತಿನ್ನಿಸಿದರೆ ಮಾತ್ರ ತಿಂತೇನೆ ಎಂದು ಹಠ ಮಾಡ್ತಾ ಇದ್ದ ಸೌರಭ್ ಸೌರಭ್ನನ್ನು ನೆನಪಿಸ್ಕೊಂಡು ಈಗ ತನ್ನ ಸುಳಿವು ಸಹ ಸಹಿಸಿಕೊಳ್ಳಲು ಆಗದಂತೆ ಇರುವ ಸೌರಭ್ನನ್ನು ನೋಡಿ ತುಂಬ ದುಃಖದಿಂದ ಕಣ್ಣೀರು ಹಾಕ್ಕೊಂಡು ಅಕ್ಷತಾ. ಅಕ್ಷತಾಳ ಕಣ್ಣೀರು ಕಣ್ಣುಗಳ ಗಡಿಯನ್ನು ದಾಟುವ ಮೊದಲೇ ಪ್ಲೇಟ್ನಲ್ಲಿ ಕೈ ತೊಳೆದು ಸೌರಭ್ ಆ ಪ್ಲೇಟ್ ತಂದು ಅಕ್ಷತಾಳ ಮುಂದೆ ಇಟ್ಟು, ಈಗಲಾದರೂ ಹೋಗು ಇಲ್ಲಿಂದ ಎಂದ ಕೋಪದಿಂದ. ಸೌರಭ್ ಸ್ವಲ್ಪವಾದರೂ ತಿಂದಿದ್ನಲ್ಲ ಎಂಬ ಸಂತೋಷದಿಂದ ತನ್ನ ನೋವನ್ನು ಪಕ್ಕಕ್ಕೆ ಇಟ್ಟು, thanks Saurabh ಅವರೇ, ಸ್ವಲ್ಪ ಹೊತ್ತಿನಲ್ಲಿ ಹಾಲು ತರ್ತೀನಿ, ಕುಡಿದು ಮಲಗಿ ಎಂದು ಹೋಗ್ತಾ ಇದ್ದಾಗ ಮತ್ತೆ ನನ್ನ ರೂಮಿಗೆ ಬಂದರೆ ಕಾಲು ಮುರಿತೀನಿ ಎಂದು ಸೀರಿಯಸ್ ಆಗಿ ಹೇಳ್ದ ಸೌರಭ್. ಓ, ಆ ಕೆಲಸ ಮಾಡಿ ಸೌರಭ್ ಅವರೇ, ಆಗ ಕುಂಟಿ ಡಸ್ಕಿಯಾಗಿ ಯಾವಾಗಲೂ ನಿಮ್ಮ ಜೊತೆಯೇ ಇರ್ತೇನೆ, ಇಲ್ಲ ಅಂದರೆ ಸುಮ್ಮನೆ ಇರದೆ ಹುಚ್ಚು ಹುಚ್ಚು ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತೇನೆ ಅಂದ್ಲು ಅಕ್ಷತಾ. ದಾರಿ ಬಿಟ್ಟಿದ್ದೀಯಾ ನೀನು, ಸಹವಾಸ ದೋಷ ಎಂದು ಸಣ್ಣದಾಗಿ ನಕ್ಳು ಅಕ್ಷತಾ. ಛೇ ಎಂದು ತಲೆ ತಿರುಗಿಸಿದ ಸೌರಭ್. ಅಕ್ಷತಾ ನಗುತ್ತಾ ಆ ರೂಮಿಂದ ಹೊರಗಡೆ ಹೋದ್ಲು. ಸೌರಭ್ ಅಸಹನೆಯಿಂದ ಸಿಗರೆಟ್ ಪ್ಯಾಕ್ನೊಂದಿಗೆ ಬಾಲ್ಕನಿಗೆ ಹೊರಟು ಹೋದ. ಬಾಲ್ಕನಿಯಲ್ಲಿ ನಿಂತು ನೆಮ್ಮದಿಗಾಗಿ ಸ್ಮೋಕ್ ಮಾಡ್ತಾ ಇದ್ದ ಸೌರಭ್ನ ನೆಮ್ಮದಿಯನ್ನು ಕೆಡಿಸಲೆಂದೇ ಆ ಮನೆಯಲ್ಲಿರುವ ದುಷ್ಟಗ್ರಹಕ್ಕಾಗಿ ಫುಡ್ ಡೆಲಿವರಿ ಬಾಯ್ ಗೇಟ್ ಬಳಿ ಇರೋದಕ್ಕೆ ನೋಡಿ ಉಫ್ ಮತ್ತೆ ಇವನ್ಯಾರೋ ಅಂದ್ಕೊಂಡು ಡೆಲಿವರಿ ಬಾಯ್ ಗೇಟ್ ಒಳಗೆ ಬರ್ತಾ ಇದ್ದಾಗ ಸೌರಭ್ ರೂಮಿನ ಹೊರಗಡೆ ಬಂದ.
ರೈಲಿಂಗ್ ಬಳಿ ನಿಂತು ನೋಡ್ತಾ ಇದ್ದ ಸೌರಭ್ಗೆ ಡೆಲಿವರಿ ತೆಗೆದುಕೊಳ್ಳಲು ಹೊರಗಡೆ ಬಂದ ವಿಕ್ರಾಂತ್ನನ್ನು ನೋಡಿ, ಹೋ ಇವನಿಗಾಗಿಯೇ ಪಾರ್ಸಲ್ ಎಂದ್ಕೊಂಡು ನೋಡ್ತಾ ಇದ್ದ ವಿಕ್ರಾಂತ್ ಪಾರ್ಸಲ್ ತೆಗೆದುಕೊಂಡು ತನ್ನ ರೂಮ್ಗೆ ಹೋಗುವ ದಾರಿಯಲ್ಲಿ ಅಕ್ಷತಾಳ ರೂಮಿನ ಮುಂದೆ ನಿಂತು ಇಣುಕಿ ನೋಡ್ತಾ ಇದ್ದಾಗ ಮೇಲಿನಿಂದ ನೋಡ್ತಾ ಇದ್ದ ಸೌರಭ್ ಕೋಪದಿಂದ ರೈಲಿಂಗ್ ಮೇಲೆ ಮುಷ್ಟಿ ಬಿಗಿಯುತ್ತಾ ರಂಗಮ್ಮ ಎಂದು ಗಟ್ಟಿಯಾಗಿ ಕೂಗಿದ. ಸೌರಭ್ನ ಅಬ್ಬರಕ್ಕೆ ದಿಗಿಲುಗೊಂಡು ಮೇಲೆ ನೋಡಿದ ವಿಕ್ರಾಂತ್ಗೆ ಕೋಪದಿಂದ ಮೆಟ್ಟಿಲಿಳಿದು ಬರ್ತಾ ಇದ್ದ ಸೌರಭ್ನನ್ನು ನೋಡಿ ಅಕ್ಷತಾಳ ರೂಮಿನ ಡೋರ್ ನಾಕ್ ಮಾಡಿ ಅಕ್ಷತಾ ತನ್ನನ್ನು ತಿರುಗಿ ನೋಡಿದ ತಕ್ಷಣ ಗುಡ್ ನೈಟ್ ಬೇಬಿ ಎಂದು ಹೇಳಿ ಮತ್ತೊಮ್ಮೆ ಸೌರಭ್ನನ್ನು ನೋಡಿ ನಗ್ತಾ ತನ್ನ ರೂಮ್ಗೆ ಹೊರಟು ಹೋದ ವಿಕ್ರಾಂತ್. ಸೌರಭ್ ವೇಗವಾಗಿ ಬರೋ ಅಷ್ಟರಲ್ಲಿ ತನ್ನ ರೂಮಿನೊಳಗಡೆ ಹೋಗಿ ಡೋರ್ ಕೂಡ ಕ್ಲೋಸ್ ಮಾಡಿಕೊಂಡ. ಆಗಲೇ ಅಕ್ಷತಾ ರೂಮ್ನಿಂದ ಹೊರಗಡೆ ಬರ್ತಾ ಇದ್ಲು. ಅವಳನ್ನು ನೋಡಿ, ನೀನಿನ್ನೂ ಮಲಗದೆ ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದ ಸೌರಭ್. ಅಂದರೆ ಇದು ವಾಕಿಂಗ್ ಟೈಮ್ ಅಲ್ವಾ ಸೌರಭ್ ಅವರೇ, ಈ ಟೈಮ್ನಲ್ಲಿ ವಾಕಿಂಗ್ ಮಾಡಬೇಕು ಅಂತ ಹೇಳಿದ್ದೀರಾ ಅಲ್ವಾ ನೀವು ಅಂದ್ಲು ಮೆಲ್ಲಗೆ. ಏನು ಯಜಮಾನ್ರೇ ಎಂದು ಸೌರಭ್ನ ಕೂಗಿಗೆ ಓಡಿ ಬಂದ ರಂಗಮ್ಮ ಸುಸ್ತಾಗುತ್ತಾ ಕೇಳಿದ್ಲು. ಅಕ್ಷತಾಳ ಉತ್ತರಕ್ಕೆ ಸೌರಭ್ ಕೋಪದಿಂದ, ರಂಗಮ್ಮ ಇವಳನ್ನ ಗಾರ್ಡನ್ಗೆ ಕರ್ಕೊಂಡು ಹೋಗಿ ಪಕ್ಕದಲ್ಲಿ ನಿಂತು ನೀನೇ ವಾಕಿಂಗ್ ಮಾಡಿಸು ಎಂದು ರಂಗಮ್ಮ ಅವಳಿಗೆ ಹೇಳ್ದ. ಹಾಗೆಯೇ ಆಗಲಿ ಎಂದು ವಿನಯದಿಂದ ಹೇಳಿ ಅಕ್ಷತಾಳನ್ನ ಕರ್ಕೊಂಡು ಹೊರಗಡೆ ಹೋದ್ಲು ರಂಗಮ್ಮ. ಅಕ್ಷತಾಳ ವಾಕಿಂಗ್ ಮುಗಿಯುವವರೆಗೆ ಹಾಲ್ನಲ್ಲಿಯೇ ಕೂತಿದ್ದ ಸೌರಭ್ ಅರ್ಧ ಗಂಟೆಯ ನಂತರ ಒಳಗಡೆ ಬಂದರು ಅಕ್ಷತಾ ಮತ್ತು ರಂಗಮ್ಮ. ರಂಗಮ್ಮ ಕಿಚನ್ಗೆ ಹೋಗ್ತಾ, ಅಮ್ಮ ನೀವು ರೂಮ್ಗೆ ಹೋಗಿ ಟ್ಯಾಬ್ಲೆಟ್ ಹಾಕ್ಕೊಳ್ಳಿ, ನಾನು ಹಾಲು ತರ್ತೀನಿ ಅಂದ್ಲು. ಹಾಲ್ನಲ್ಲಿದ್ದ ಸೌರಭನನ್ನು ನೋಡ್ದೇನೆ ಹಾಗೆಯೇ ಆಗಲಿ ಚಿಕ್ಕಮ್ಮ ಎಂದು ರೂಮ್ಗೆ ಹೋಗ್ತಾ ಇದ್ದ ಅಕ್ಷತಾಳನ್ನು ನೋಡಿ, ನಿಲ್ಲೆ, ಎಲ್ಲಿಗೆ ಓಡ್ತಾ ಇದೀಯಾ? ರೂಮ್ಗೆ ಸೌರಭ್ ಅವರೇ. ಛೇ, ನೀನಿನ್ನೂ ಪಾತಾಳಕ್ಕೆ ಹೋಗ್ತಿದ್ದೀಯಾ ಅಂದ್ಕೊಂಡೇನೆ, ನೀನಿನ್ನೂ ಆ ರೂಮ್ನಲ್ಲಿರಲು ಆಗೋದಿಲ್ಲ, ನಡೆ ಮೇಲೆ ಅಂದ ಸೌರಭ್. ಅಕ್ಷತಾ ಸಂತೋಷದಿಂದ ಸೌರಭ್ನ ಮುಂದೆ ಬಂದು ಹ್ಯಾಪಿಯಾಗಿ, ಹೌದಾ ಸೌರಭ್ ಅವರೇ ಎಂದು ಕಣ್ಗಳನ್ನು ದೊಡ್ಡದು ಮಾಡಿ ಕೇಳಿದ್ಲು. ಮತ್ತೆ ಅಷ್ಟು ಸಂತೋಷ ಪಡಬೇಡ, ನಾನು ರೂಮ್ನಲ್ಲಿ ಇರಲು ಮಾತ್ರ ಪರ್ಮಿಷನ್ ಕೊಟ್ಟಿದ್ದೇನೆ ಎಂದ ಸೌರಭ್ ಮುಖ ತಿರುಗಿಸುತ್ತಾ, ಅದೇ ಸಾಕು ನನಗೆ ಎಂದು ಬನ್ನಿ ಹೋಗೋಣ ಎಂದು ಕೈನ ಚಾಚಿದ್ಲು ಎತ್ತಿಕೊಳ್ಳುವಂತೆ. ಏನೇ ಆ ಪೋಸು ಅಂದರೆ ನೀವು ನನ್ನನ್ನು ಮೆಟ್ಟಿಲು ಏರಲು ಬಿಡೋದಿಲ್ಲ ಅಲ್ವಾ, ಅದಕ್ಕೆ ಎತ್ಕೊಳ್ಳಿ ಅಂತ ಕೇಳ್ತಾ ಇದ್ದೇನೆ ಅಂದ್ಲು ಇನ್ನೋಸೆಂಟಾಗಿ ಹೇಳಿದ್ಲು ಡಸ್ಕಿ. ಹೌದಾ, ಮತ್ತೆ ಅಷ್ಟೊತ್ತಿಗೆ ಹೇಗೆ ತಂದೆ ಫುಡ್ಡನ್ನು? ಉಪ್ಸ್ ಎಂದು ಮನಸ್ಸಿನಲ್ಲೇ ತನ್ನನ್ನೇ ಬೈದುಕೊಳ್ತಾ, ಅದು ಆಗ ಲಿಫ್ಟ್ನಲ್ಲಿ ಬಂದೆ ಅಂದ್ಲು ಅಕ್ಷತಾ. ಹಾಗಿದ್ರೆ ಈಗಲೂ ಲಿಫ್ಟ್ನಲ್ಲೇ ನಡೆ ಅಂದ. ಅಬ್ಬಾ ಎಂದು ತಲೆ ಹಿಡಿದುಕೊಂಡು ಸೌರಭ್ ಅವರು ಹೇಳಿದ ಹಾಗೆ ನಿಜವಾಗಿಯೂ ನಾನು ಹುಚ್ಚು ಡಸ್ಕಿನೇ ಎಂದು ಒಳಗಡೆಯಿಂದ ಬೈದುಕೊಂಡು ಇಹಿಹಿ ಎಂದು ಹುಚ್ಚು ನಗು ನಗುತ್ತಾ, ಅಂದರೆ ಈಗ ಲಿಫ್ಟು ಕೆಲಸ ಮಾಡ್ತಾ ಇಲ್ಲ ರೀ, ನೆಪ ಸಾಲಿಲ್ವೇ ಎಂದುಕೊಂಡು, ಅಂದರೆ ನನಗೆ ಲಿಫ್ಟ್ನಲ್ಲಿ ಹೋಗೋದೆಂದರೆ ಭಯವಾಗ್ತಾ ಇದೆ ಅಂತ ಹೇಳಿದ್ಲು ಆ ಪಾಪಿ.
ಅಲ್ಲಲ್ಲ, ಆ ಪಾಪದ ಹುಡುಗಿ ಅಕ್ಷತಾ. ಇದು ನನ್ನ ದರಿದ್ರವಾಗಿದೆ. ಈಗ ಹೇಗೆ ಯೋಚಿಸ್ತಾ ಇರುವಾಗ ಸೌರಭ್ ಸೈಲೆಂಟಾಗಿ ಮೆಟ್ಟಿಲುಗಳ ಕಡೆ ಹೋದ. ಈ ಕತೆ ಮುಂದುವರಿಯುವುದು. ಅಕ್ಷತಾ ಇಷ್ಟಪಟ್ಟಾಗೆ ಅವನು ಅವಳನ್ನು ಎತ್ಕೊಂಡು ತನ್ನ ರೂಮ್ಗೆ ಕರ್ಕೊಂಡು ಹೋಗ್ತಾನ, ಮತ್ತೆ ಅವರಿಬ್ಬರು ಪ್ರೀತಿಯಲ್ಲಿ ಬೆಸೆದು ಒಂದಾಗ್ತಾರಾ ಅಂತ ಮುಂದಿನ ಎಪಿಸೋಡಲ್ಲಿ ನೋಡ್ತಾ ಇರಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.